ನೀರಂದ್ರೆ ನಮ್ಮ ಜೀವನದಾಗ ನೀರಂದ್ರೆ ಬಹಳ ಇಂಪಾರ್ಟೆಂಟ್ ಆಗ್ತದ. ಇದು ನೀರಿನಾಗ ಫಸ್ಟ್ ಮೂರು ವಿಧ ಅಂತ ಬರ್ತಾವ: ಹಸಿರು ಜಲ, ನೀಲಿ ಜಲ ಮತ್ತು ಬೂದು ಜಲ. ಇದು ಮಂಜುಗಡ್ಡೆ ತೇಲುವಿಕೆ ಅಂದ್ರೆ ನೀರಿನ ಸಾಂದ್ರತೆಗಿಂತ ಮಂಜುಗಡ್ಡೆಯ ಸಾಂದ್ರತೆ ಕಡಿಮೆ ಇರ್ತದೆ. ಅದಕ್ಕೆ ಅದು ಮಂಜುಗಡ್ಡೆ ನೀರಿನ ಮೇಲೆ ತೇಲ್ತದ. ನೀರಿನ ಸಾರ್ವತ್ರಿಕ ದ್ರಾವಕ ಅಂದ್ರೆ ನೀರಿಗೆ ಯಾವುದೇ ಆಕಾರ ಅಥವಾ ಬಣ್ಣ ಇಲ್ಲ. ನೀರು ಚೌಕಾಕಾರ, ವೃತ್ತಾಕಾರ, ಯಾವುದೇ ಆಕಾರ ಅಂತ ಹೇಳೋಕ್ಕಾಗಲ್ಲ. ಇದು ನೀರಿಗೆ ಯಾವುದೇ ಆಕಾರ ಅಥವಾ ಬಣ್ಣ ಇಲ್ಲ. ಮೇಲ್ಮೈ ಸೆಳೆತ ಅಂದ್ರೆ ನೀರಿನ ಮೇಲೆ ಯಾವುದೇ ಒಂದು ಕ್ರಿಮಿಕೀಟಗಳಾಗಿರ್ಬೋದು, ಅದು ಮೊಟ್ಟೆ ಇಟ್ಟಾಗ ಅದು ನೀರಿನ ಮೇಲೆ ತೇಲ್ತದೆ. ಯಾವ ಕಾರಣ ಅಂದ್ರೆ ನೀರಿನ ಸಾಂದ್ರತೆಗಿಂತ ಅದು ಕಡಿಮೆ ಇರ್ತದೆ, ಅದಕ್ಕೆ ತೇಲ್ತದೆ. ಇದು ಉಷ್ಣ ಸಾಮರ್ಥ್ಯ ಅಂದ್ರೆ ಕುದಿಯುವ ಬಿಂದುವಿನಿಂದ ಅದು ನೀರು ಕುದಿಯುವುದರಿಂದ ಅದು ಆವಿಯಾಗಿ ವಾಯು ರೂಪದಲ್ಲಿ ಪರಿವರ್ತನೆ ಆಗ್ತದೆ. ಇದು ಲೋಮನಾಳಗಳ ಪ್ರಕ್ರಿಯೆ ಅಂದರೆ ಫ್ಲೋಯಂ, ಝೈಲಮ್ ಮತ್ತು ಫ್ಲೋಯಂ ಅಂತ ಹೇಳ್ಬೋದು. ಗಿಡಗಳ ಮೂಲಕ ಅದು ಫ್ಲೋಯಂ ಮತ್ತು ಝೈಲಮ್ ಮೂಲಕ ನೀರು ಲೋಮನಾಳಗಳ ಮೂಲಕ ಪ್ರಸಾರ ಆಗ್ತದೆ.